ಮನಸ್ಸಿಗೆ ನೋವಾದಾಗ ಶ್ರೀಕೃಷ್ಣನ ಸಂದೇಶ. ಮನಸ್ಸಿಗೆ ನೋವಾಗುವುದು ಮಾನವನ ಸಹಜ ಭಾವ. ಈ ನೋವನ್ನು ತಪ್ಪಿಸುವುದು ಯಾರಿಗೂ ಸಾಧ್ಯವಿಲ್ಲ. ಆದರೆ ಅದನ್ನು ಹೇಗೆ ಎದುರಿಸಬೇಕು ಎಂಬುದನ್ನು ಶ್ರೀಕೃಷ್ಣನು ಗೀತೆಯಲ್ಲಿ ಸುಂದರವಾಗಿ ಬೋಧಿಸಿದ್ದಾನೆ. ಮನಸ್ಸು ದುಃಖದಲ್ಲಿ ಮುಳುಗಿದಾಗ ಕೃಷ್ಣನ ಮಾತುಗಳು ಬೆಳಕಿನ ದಾರಿಯನ್ನು ತೋರಿಸುತ್ತವೆ. ಮಾ ಶುಚಃ ಅಂದರೆ ದುಃಖ ಪಡಬೇಡ. ಶ್ರೀಕೃಷ್ಣನು ಅರ್ಜುನನಿಗೆ ಮೊದಲ ಮಾತಿನಲ್ಲಿ ಹೇಳಿದುದು ಇದು. ದುಃಖವನ್ನು ಎದುರಿಸುವಾಗ ನಾವು ಅದನ್ನು ಶತ್ರುವಿನಂತೆ ನೋಡುತ್ತೇವೆ. ಆದರೆ ಕೃಷ್ಣನ ದೃಷ್ಟಿಯಲ್ಲಿ ದುಃಖವು ನಮ್ಮನ್ನು ಒಳಗಿನಿಂದ ಬಲಪಡಿಸಲು ಬಂದಿರುವ ಒಂದು ಪರೀಕ್ಷೆ. ದುಃಖವು ನಿನ್ನನ್ನು ನಾಶ ಮಾಡಲು ಅಲ್ಲ, ನಿನ್ನಲ್ಲಿ ಅಡಗಿರುವ ದೃಢತೆಯನ್ನು ಹೊರತೆಗೆದು ತೋರಿಸಲು ಬಂದಿದೆ ಎಂದು ಕೃಷ್ಣ ಹೇಳುತ್ತಾನೆ. ಕರ್ಮಣ್ಯೇವಾಧಿಕಾರಸ್ತೇ ಅಂದರೆ ನಿನ್ನ ಕರ್ತವ್ಯವನ್ನು ಮಾಡು, ಫಲದ ಚಿಂತೆ ಮಾಡಬೇಡ. ಬಹಳ ಸಲ ನೋವು ಬರುತ್ತದೆ, ಏಕೆಂದರೆ ಫಲ ನಮ್ಮ ಇಚ್ಛೆಯಂತೆ ಆಗುವುದಿಲ್ಲ. ಆದರೆ ಕೃಷ್ಣನು ತಿಳಿಸುವ ಸತ್ಯ ಸ್ಪಷ್ಟ. ನೀನು ಏನು ನಿಯಂತ್ರಿಸಬಹುದು ಎನ್ನುವುದರ ಮೇಲೆ ಗಮನಹರಿಸು. ನಿಯಂತ್ರಿಸಲಾಗದ ವಿಷಯಗಳನ್ನು ಮನಸ್ಸಿನಿಂದ ಬಿಡಿ. ಹೃದಯಕ್ಕೆ ನೋವಾದಾಗ ನಮ್ಮ ಕೈಯಲ್ಲಿರುವುದು ನಮ್ಮ ಯೋಚನೆ, ನಡೆ, ನಿಸ್ವಾರ್ಥ ಪ್ರಯತ್ನ. ಆತನು ಹೇಳಿದಂತೆ ಫಲದ ಬಂಧನವೇ ನೋವಿನ ಮೂಲ. ಅನಿತ್ಯಮಸುಖಂ ಲೋಕಂ. ಈ ಜಗತ್ತಿನ ಎಲ್ಲ ನೋವು ತಾತ್ಕಾಲಿಕ. ಇಂದಿನ ನೋವು ನಾಳೆ ಉದಿರಬಹುದು. ನಮ್ಮ ಸ್ಥಿತಿ, ನಮ್ಮ ಮನೋಭಾವ, ನಮ್ಮ ಪರಿಸ್ಥಿತಿ ಎಲ್ಲವೂ ಬದಲಾವಣೆಯ ಮಾರ್ಗದಲ್ಲಿವೆ. ಅನಿತ್ಯತೆಯ ಸತ್ಯವನ್ನು ನೆನಪಿಸಿದಾಗ ನೋವಿನ ತೀವ್ರತೆಯೂ ಕಡಿಮೆಯಾಗುತ್ತದೆ. ಕೃಷ್ಣನು ತಿಳಿಸುತ್ತಾನೆ, ನೀನು ಈಗ ಅನುಭವಿಸುತ್ತಿರುವುದು ನಿನ್ನ ಜೀವನದ ಕಥೆಯಲ್ಲ, ಅದು ಕೇವಲ ಒಂದು ಅಧ್ಯಾಯ. ಭಕ್ತಿಯಲ್ಲಿ ಶರಣಾಗು. ಕೃಷ್ಣನ ಪ್ರಮುಖ ಸಂದೇಶಗಳಲ್ಲಿ ಒಂದು ಶರಣಾಗತಿ. ಸರ್ವಧರ್ಮಾನ್ ಪರಿತ್ಯಜ್ಯ ಮಾಂ ಏಕಂ ಶರಣಂ ವ್ರಜ ಎಂದು ಗೀತೆಯಲ್ಲಿ ಹೇಳುವುದರ ಅರ್ಥ, ಜೀವನದ ಒತ್ತಡವನ್ನು ನೀನೇ ಒಬ್ಬನೇ ಹೊರೆಯುವ ಅಗತ್ಯವಿಲ್ಲ. ನಿನ್ನ ನೋವನ್ನು, ನಿನ್ನ ಸಂಕಟವನ್ನು ದೇವರಿಗೆ ಕೊಡು. ಪ್ರಾರ್ಥನೆಯಲ್ಲಿರುವ ಶಕ್ತಿ ಹೃದಯವನ್ನು ಶಾಂತಗೊಳಿಸುತ್ತದೆ. ಕೃಷ್ಣ ಹೇಳುತ್ತಾನೆ, ನಾನು ನಿನ್ನೊಂದಿಗಿದ್ದೇನೆ, ನೀನು ಒಬ್ಬನಲ್ಲ. ಸ್ಥಿತಪ್ರಜ್ಞ ಅಂದರೆ ಸಮತೆಯಿಂದ ಇರು. ನಮ್ಮ ಮನಸ್ಸು ನೋವಿನಿಂದ ಕಂಗೆಟ್ಟಾಗ ಅಲೆದೋಡುವ ಭಾವನೆಗಳು ನ್ಯಾಯವಲ್ಲದಂತೆ ತೋರುತ್ತವೆ. ಆದರೆ ಕೃಷ್ಣನು ಹೇಳುತ್ತಾನೆ, ಸಮತೆಯೇ ಶಾಂತಿಯ ಮೂಲ. ಸಂತೋಷವೂ ಶಾಶ್ವತವಲ್ಲ, ದುಃಖವೂ ಶಾಶ್ವತವಲ್ಲ. ಈ ಎರಡನ್ನೂ ಸಮನಾಗಿ ನೋಡಿದಾಗ ನೋವಿನ ಹಿಡಿತ ಕಡಿಮೆಯಾಗುತ್ತದೆ. ಪ್ರೀತಿ ಎಂದಿಗೂ ನಾಶವಾಗುವುದಿಲ್ಲ. ಕೃಷ್ಣನ ಜೀವನವೇ ಇದಕ್ಕೆ ಉದಾಹರಣೆ. ಆತನು ಎಲ್ಲರ ಮೇಲೂ ನಿಷ್ಕಪಟ ಪ್ರೀತಿ ಹೊಂದಿದ್ದ. ನಿನ್ನ ಮೇಲಿರುವ ದೇವರ ಪ್ರೀತಿ ಯಾವಾಗಲೂ ಅಕ್ಷಯ. ನೀನು ಅನುಭವಿಸುವ ನೋವಿನ ಮಧ್ಯವೂ ಆ ದಿವ್ಯ ಪ್ರೀತಿ ನಿನ್ನನ್ನು ಹೊತ್ತೊಯ್ಯುತ್ತಿದೆ. ಕೃಷ್ಣನು ಹೇಳುತ್ತಾನೆ, ಪ್ರೀತಿ ನಿನ್ನೊಳಗೆಯೇ ಇದೆ, ಅದನ್ನು ನೆನಪಿಸಿಕೊಳ್ಳು. ಕೊನೆಯ ಸಂದೇಶ. ಮನಸ್ಸಿಗೆ ನೋವಾದಾಗ ಕಣ್ಣೀರು ಬರುವುದು ನಿನ್ನ ದೌರ್ಬಲ್ಯವಲ್ಲ, ಅದು ನಿನ್ನ ಹೃದಯವು ಎಷ್ಟು ಪವಿತ್ರವೋ ಅದರ ಸಾಬೀತು. ನಿನ್ನನ್ನು ನೀನು ದಯೆಯಿಂದ ನೋಡಿಕೊಳ್ಳು. ನಾನು ನಿನ್ನೊಂದಿಗಿದ್ದೇನೆ.